ನೀವು ನೋಡ್ತಾ ಇದ್ದೀರಾ janaseva Kannada ಟಿವಿ, ಇದು ನಿಮ್ಮ ವಾಹಿನಿ.
ಮದ್ದೂರಿನಲ್ಲಿಂದು ಎಲ್ಲ ಹಿಂದೂ ಸಂಘಟನೆಗಳಿಂದ ಪ್ರತಿಭಟನೆ. ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಹಿಂದೂಗಳ ಧಾರ್ಮಿಕ ಕೇಂದ್ರಗಳ ಧ್ವಂಸ ಹಾಗೂ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೆಯುತ್ತಿರುವ ಮತಾಂಧ ಮುಸ್ಲಿಮರ ದೌರ್ಜನ್ಯವನ್ನು ಖಂಡಿಸಿ ಇಂದು ಟಿಬಿ ಸರ್ಕಲ್ನಲ್ಲಿ ಮಾನವ ಸರಪಳಿ ಮಾಡಿ ಘೋಷಣೆಗಳನ್ನು ಕೂಗುತ್ತಾ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಬಂದು ತಹಶೀಲ್ದಾರ್ ಸಾಹೇಬರಿಗೆ ಮನವಿ ಪತ್ರ ಸಲ್ಲಿಸಿದರು.
ಜೀವನ ಇರಬೇಕು ಅಂದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕು, ಇಷ್ಟೇ ನಮ್ಮ ಗುರಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಯಾರ ಸ್ನೇಹಿತರಿಗೆ ಫೋನ್ ಮಾಡಿದ್ರೆ ಮಾಡಿ ಬನ್ನಿ.
ಕೈ ಮುಗಿದು ಮನವಿ ಮಾಡ್ತೀನಿ. ಇವತ್ತು ನಾವೆಲ್ಲರೂ ಈಗಿಂದ ಎಚ್ಚೆತ್ಕೊಳ್ಳದಿದ್ರೆ ನಾಳಿನ ಬಾಂಗ್ಲಾದಲ್ಲಿ ಬಂದಂಥ ಪರಿಸ್ಥಿತಿ ಭಾರತದಲ್ಲಿ ಇರ್ತಕ್ಕಂಥ ಕಮ್ಮಿ ಅಲ್ಲ, ಬಿಟ್ಟೇ ಬಿಡೋಣ. ಆಶೀರ್ವಾದ್ ಗೋಧಿ ಹಿಟ್ಟಿರ್ಬೋದು, ಸನ್ಪ್ಯೂರ್ ಎಣ್ಣೆ ಇರ್ಬೋದು, ವಿ ಕೆ ಸಿ ಚಪ್ಪಿ ಇರ್ಬೋದು, ಆಚಿ ಮಸಾಲೆಗಳಿರ್ಬೋದು, ಇವೆಲ್ಲ ಮುಸಲ್ಮಾನರ ಪ್ರಾಡಕ್ಟು. ಇವತ್ತೇ ಅವನ್ನೆಲ್ಲ ಧಿಕ್ಕರಿಸೋಣ. ನಾವು ಅವ್ರು ಎಲ್ಲಿ
ಬೋಲೋ ಭಾರತ್ ಮಾತಾ ಕಿ.
ಒಂದೇ ಮಾತರಂ, ಒಂದೇ ಮಾತರಂ, ಬೋಲೋ ಭಾರತ್ ಮಾತಾ ಕಿ. ಹಿಂದೂಗಳ ಮೇಲೆ ದೌರ್ಜನ್ಯ ಎಸಗುವ ಮುಸಲ್ಮಾನರಿಗೆ, ದೇಶದ್ರೋಹಿ ಮುಸಲ್ಮಾನರಿಗೆ,
ಎಲ್ಲ ನನ್ನ
ಮುಸಲ್ಮಾನರ ಒಂದು ದೌರ್ಜನ್ಯವನ್ನು ಖಂಡಿಸಿ ಇವತ್ತು ಹಿಂದೂ ಪರ ಸಂಘಟನೆ ಸಮಸ್ತ ಹಿಂದೂ ಬಂಧುಗಳೇ, ಬಾಂಗ್ಲಾದೇಶದಲ್ಲಿ
ದೇಶದ ಒಂದು ಭಾಗನೇ ಅದು. ಪಾಕಿಸ್ತಾನನೂ ಅಷ್ಟೇ, ಬಾಂಗ್ಲಾದೇಶನೂ, ಈ ಎರಡು ದೇಶಗಳು ಸಾವಿರದ ಒಂಬೈನೂರ ನಲವತ್ತೇಳರ ಹಿಂದೆ ನಮ್ಮ ದೇಶದ ಭಾಗವಾಗಿತ್ತು. ಅಥವಾ ತದನಂತರ ಅದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪಾಕಿ ವಿಚಾರ ಇಷ್ಟೇ, ಬಾಂಗ್ಲಾದೇಶದಲ್ಲಿ ಒಂದು ಎಪ್ಪತ್ತೊಂದರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿಲಿ ಬಾಂಗ್ಲಾ ವಿಮೋಚನಾ ಒಂದು ಹೋರಾಟ ಪ್ರಾರಂಭ ಆಯಿತು. ಆ ಹೋರಾಟಗಾರರಿಗೆ ಮೀಸಲಾತಿ ಕೊಡಬೇಕು ಅಂತ ಒಂದು ಸುಪ್ರೀಂ ಕೋರ್ಟ್, ಅಲ್ಲಿನ ಸುಪ್ರೀಂ ಕೋರ್ಟ್ ಆದೇಶ ಹೊರಡಿಸ್ತು. ಅದರ ವಿರುದ್ಧ ಅವರು ಹೋರಾಡಬೇಕೇ ಹೊರತು ನಮ್ಮ ಬಡಪಾಯಿ ಹಿಂದೂಗಳು ಏನ್ ಮಾಡಿದ್ರು, ಅವರು ಮೀಸಲಾತಿ ವಿರೋಧಿಸಿ ಅವರ ಒಂದು ಕಾನೂನು ಮೂಲಕ ಹೋರಾಟ ಮಾಡಿ ಅದನ್ನ ಒಂದು ಇತ್ಯರ್ಥಗೊಳಿಸ್ಕೋಬಹುದಿತ್ತು. ಆದರೆ ನಮ್ಮ ಹಿಂದೂಗಳು ಅದಕ್ಕೂ ಅದಕ್ಕೂ ಸಂಬಂಧವಿಲ್ಲದೆ ಇರುವಂತಹ ಒಂದು ಹಿಂದೂ ಹೆಣ್ಣು ಮಕ್ಕಳ ಅತ್ಯಾಚಾರ, ನಮ್ಮ ದೇವಸ್ಥಾನಗಳ ಧಾರ್ಮಿಕ ಕೇಂದ್ರಗಳನ್ನ ಒಂದು ಧ್ವಂಸ ಮಾಡೋದು, ನಮ್ಮ ಹಿಂದೂಗಳ ಮನೆಗಳನ್ನು ಲೂಟಿ ಮಾಡೋದು, ಆಸ್ತಿ ಪಾಸ್ತಿ ನಷ್ಟ ಮಾಡೋದು, ಅತ್ಯಾಚಾರ ಮಾಡೋದು, ಅವರನ್ನ ಕೊಲೆ ಮಾಡೋದು, ತದನಂತರ ಅವ್ರನ್ನ ಓಡಿಸುವ ಪ್ರಯತ್ನ ಕಳೆದ ಹತ್ತು ದಿನಗಳಿಂದ ಬಾಂಗ್ಲಾದೇಶದಲ್ಲಿ ನಡೆಯುತ್ತಿದೆ. ಹಿಂದೂ ಪರ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನಾ ರ್ಯಾಲಿ ಹಮ್ಮಿಕೊಳ್ಳಲಾಗಿದೆ. ಉದ್ದೇಶ ಇಷ್ಟೇ, ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಮತಾಂಧ ಮುಸ್ಲಿಮರು ದೌರ್ಜನ್ಯ ನಡೆಸುತ್ತಿದ್ದಾರೆ, ಅವರ ಆಸ್ತಿ ಲೂಟಿ ಮಾಡ್ತಾ ಇದ್ದಾರೆ, ಲೂಟಿ, ಆಸ್ತಿ ಲೂಟಿ, ಇಂತಹ ಒಂದು ಹೇಯ ಕೃತ್ಯವನ್ನು ಖಂಡಿಸಿ ಮದ್ದೂರಿನ ಹಿಂದೂ ಪರ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಹಿಂದೂಗಳಲ್ಲಿ ಮನವಿ, ಇಂದು ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಒಂದು ಅತ್ಯಾಚಾರ ಲೂಟಿಗಳು ನಮ್ಮ ಊರಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ನಡೆಯುವಂತಹ ಸ್ಥಿತಿ ನಿರ್ಮಾಣ ಆಗುತ್ತಾ ಇದೆ. ಆದ್ರಿಂದ ಎಲ್ಲ ಹಿಂದೂಗಳು ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ನಮ್ಮಲ್ಲಿ ಯಾವುದೇ ಜಾತಿ ಮತ ಭೇದ ಪಂಕ್ತಿ ಇರಬಾರ್ದು. ನಾವೆಲ್ಲ ಒಂದೇ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಜೈ ಶ್ರೀರಾಮ್, ಹರ ಹರ. ಬಂಧುಗಳೇ, ಬಾಂಗ್ಲಾದೇಶದಲ್ಲಿ ಇಂಥ ಹೇಯ ಕೃತ್ಯ ನಡೆಸಿರುವಂತ ಯಾರು ಬಾಂಗ್ಲಾದೇಶ ಯಾವ ಬೇರೆ ದೇಶ ಅಲ್ಲ, ನಮ್ಮ ದೇಶದಿಂದ ವಿಭಜನೆ ಆಗಿರುವಂತ ನಮ್ಮ ಭೂಮಿ, ಅದು ನಮ್ಮ ಹಿಂದೂ ಭೂಮಿ. ಅಂತ ಹಿಂದೂ ಅಂತ ಜಾಗದಲ್ಲಿ ನಮ್ಮನ್ನ ಓಡಿಸುವಂತ ಪ್ರಯತ್ನ ಮತಾಂಧ ಮುಸ್ಲಿಮರು ಒಂದು ದೌರ್ಜನ್ಯ ಎಸಗ್ತಾ ಇದ್ದಾರೆ. ನಾವೆಲ್ಲ ಎಲ್ಲಿಗಂಟ ಓಡೋಗುದು? ಎಲ್ಲಿಗೆ ಓಡೋಗ್ತೀರಾ? ಒಂದೊಂದು ಊರಲ್ಲಿ ಒಂದೊಂದು ರಾಜ್ಯದಲ್ಲಿ ಓಡಿಸ್ಕೊ ಬಂದ್ರೆ ಕೊನೆಗೆ ಅಂತಿಮ ನಾವೆಲ್ಲ ಅರಬ್ಬಿ ಸಮುದ್ರಕ್ಕೆ ಹೋಗ್ಬಿಡುವಂತಹ ಸನ್ನಿವೇಶ ಮುಂದೆ ಒಂದು ದಿನ ಬರ್ಬೋದು. ಹಿಂದೂಗಳೇ, ನಾವೆಲ್ಲ ಹಿಂದೂ ಜಾಗೃತರಾಗಿ ಒಗ್ಗಟ್ಟಾಗಿ ಇಲ್ಲದೇ ಇದ್ರೆ ಮುಂದೆ ಒಂದು ದಿನ ಮುಸ್ಲಿಮರು ನಮ್ಮೆಲ್ಲರನ್ನೂ ಒಂದೊಂದು ರಾಜ್ಯ ಒಂದೊಂದು ದೇಶದಿಂದ ಪುಡ್ಸ್ಕೊ ಬರ್ತಾ ಇದ್ದಾರೆ. ಪಾಕಿಸ್ತಾನದಲ್ಲಿ ಏನ್ ಮಾಡಿದ್ರು? ಪಾಕಿಸ್ತಾನದಲ್ಲಿ ಮೂರು ಕೋಟಿ ಹಿಂದೂಗಳಿದ್ರು, ಇವತ್ತು ಬರೀ ಇಪ್ಪತ್ತೈದು ಲಕ್ಷ ಇದೆ. ಬಾಂಗ್ಲಾದಲ್ಲಿ ಎಂಟು ಕೋಟಿ ಹಿಂದೂಗಳಿದ್ರು, ಇವತ್ತು ಬರೀ ಒಂದು ಕೋಟಿ ಇದೆ. ಎಲ್ಲಾದ್ರೂ ಹಿಂದೂಗಳು.
ಯಾರಾದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದಾವ? ಬರೀ ನಮ್ಮ ಒಂದು ವೈಯಕ್ತಿಕ ಹಿತಾಸಕ್ತಿ ಮೇಲೆ ಆಗಲ್ಲ ಹಿಂದೂಗಳೇ. ನಾವೆಲ್ಲ ಜಾತಿ ಮತ ಪಂಥ ಮರೆತು ನಾವೆಲ್ಲ ಈ ಒಂದು ಹೇಯ ಕೃತ್ಯವನ್ನು ಖಂಡಿಸದೇ ಇದ್ದರೆ ಮತ್ತೆ ಮತ್ತೆ ಅವರು ನಮ್ಮ ತಮ್ಮ ಒಂದು ಹೇಯ ಕೃತ್ಯವನ್ನು ಮಾಡ್ತಾನೆ ಇರ್ತಾರೆ. ಅದಕ್ಕೆಲ್ಲ ಪ್ರತ್ಯುತ್ತರ ಕೊಡಬೇಕಾದ್ರೆ ನಾವೆಲ್ಲ ಒಂದು ಒಂದು ಹೋರಾಟ. ನಾವೆಲ್ಲ ಜಾಗೃತಿಯಾಗಿ ಇವತ್ತೇನೋ ಪ್ರತಿಭಟನೆ ಮಾಡ್ತೀವೋ, ನೂರು ಜನ ಸೇರ್ತು ಇನ್ನೂರು ಮಾಡ್ತೇವೋ, ಅದು ಮುಗೀತು. ಆದ್ರೆ ನಾವು ದಿನನಿತ್ಯ ಇಂಥ ಒಂದು ಸಂಘಟನೆಯಲ್ಲಿ ಇವತ್ತು ಕೋಟ್ಯಾಂತರ ಒಬ್ಬ ಮೇಯರ್, ಇದು ಕಾರ್ಪೊರೇಟರ್ ಇಬ್ಬರನ್ನ ಹತ್ಯೆ ಮಾಡಿದ್ರು. ಒಬ್ರು ಇವರ ಕ್ರಿಕೆಟರ್, ಏಕೈಕ ಹಿಂದೂ ಕ್ರಿಕೆಟರ್, ಅವ್ರ ಮನೆ ನುಗ್ಗಿ ಧ್ವಂಸ ಮಾಡಿದ್ರು. ಏನಾಗುತ್ತೋ, ಯಾವ ಜಾತ್ಯತೀತ ಉಳ್ಕತ್ತೋ, ಎಲ್ಲಿತ್ತು ಜಾತ್ಯತೀತ ಜಾತ್ಯತೀತ ಅಂತ ಹೇಳಿ ಹೇಳಿ ನಮ್ಮನ್ನ ಹೇಡಿಗಳು ಮಾಡಾಕ್ ಬಿಟ್ಟಿದ್ದಾರೆ. ನಾವೆಲ್ಲ ಇಂಥ ಒಂದು ನಾವ್ ಯಾಕೆಂದ್ರೆ ನಾವೆಲ್ಲ ನಾವ್ ಯಾರು ವಂಶಸ್ಥರು ಅಂದ್ರೆ ವೀರ ಶಿವಾಜಿ ವಂಶಸ್ಥರು, ನಾವು ರಾಣಾ ಪ್ರತಾಪ್ ಸಿಂಹ ವಂಶಸ್ಥರು, ರಾಣಿ ಅಬ್ಬಕ್ಕ ದೇವಿ, ರಾಣಿ ಝಾನ್ಸಿ ಲಕ್ಷ್ಮೀನಾರಾಯಣ, ಕಿತ್ತೂರು ಚೆನ್ನಮ್ಮ, ಇವರು ನಮ್ಮ ಆದರ್ಶ. ಇಂಥ ಹೋರಾಟ ಮನೋಭಾವದಿಂದ ನಾವು ಜೊ ಕೈ ಜೋಡಿಸ್ಬೇಕು ಹೊರತು ಯಾರೋ ಏಡಿಗಳ ತರ ಶಾಂತಿ ಮಂತ್ರ, ಜಾತ್ಯತೀತ ಆ ತರ ಒಂದು ಭಾವನೆ ಇಟ್ಕೊಂಡವ್ರ ನಾವು ದೂರ ಇಟ್ಟು ನಾವು ಏನಿದ್ರು ನಮ್ಗೆ ಒಂದು ವೀರ ಶಿವಾಜಿ ಅವರು ನಮ್ಗೆ ಹೇಳ್ಕೊಟ್ರಲ್ಲ, ನಮ್ಮ ಜೈ ಮಾತಾ ಜೈ ಅಂಬಾ ಭವಾನಿ, ಈ ಬಾ ಒಂದು ಖಡ್ಗ ಹಿಡ್ಕೊಂಡು ನಾವು ಅದನ್ನ ಎದುರಿಸಿದ್ರು ಅವ್ರದ್ದೇ ಹೊರತು ಶಾಂತಿ ಮಂತ್ರ ಇಟ್ಕೊಂಡು ಆಗಲ್ಲ. ಯಾಕಂದ್ರೆ ಇವ್ರಿಗೆ ಖಡ್ಗದಿಂದ ಮುಳ್ಳಿನ ಮುಳ್ಳಿನ ತೆಗಿಬೇಕು ಅಂತ ಹೇಳ್ತಾರಲ್ಲ, ಅವ್ರು ಖಡ್ಗ ಹಿಡ್ಕೊಬರ್ತಾರೆ, ನಾವು ಆ ಖಡ್ಗದಿಂದಲೇ ಎದುರಿಸೋದು ಮಾತ್ರ ನಮ್ಮ ಒಂದು ಈ ಒಂದು ಹಿಂದೂ ಧರ್ಮ ಈ ದೇಶದ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.